ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ನೆನೆಸಿಕೊಳ್ತಾ, ಶ್ರೀ ಕ್ಷೇತ್ರ ಸೂರ್ಯ ನಾನು ನಂಬ್ತಾ ಇರುವಂತಹ ಸದಾಶಿವರುದ್ರ ದೇವರನ್ನು ಮನಸಾರೆ ಸ್ಮರಿಸಿಕೊಳ್ತಾ ನನ್ನ ಮನದಾಳದ ಎರಡು ಮಾತುಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕಿದ್ದೇನೆ. ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರ ಶ್ರೇಯೋಭಿವೃದ್ಧಿ ಸಂಘದ ಆಧಾರ ಸ್ತಂಭಗಳಾಗಿ ಇಬ್ಬರಿದ್ದಾರೆ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರ ಶ್ರೇಯೋಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಡಾಕ್ಟರ್ Deviprsad bolma ಸರ್ ಅವರು. ಇವರಿಗೆ ನನ್ನ ಹೃದಯಾಂತರಾಳದ ತುಂಬ ಹೃದಯದ ವಂದನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಹಾಗೆ ಇಬ್ಬರು ಆಧಾರ ಸ್ತಂಭಗಳು ಅಂತ ಹೇಳಿದೆ, ಅದರಲ್ಲಿ ಇನ್ನೊಬ್ಬರು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಪದ್ಮನಾಭ ಕುಲಾಲ್ ಸರ್ ಅವರು. ಇದಿವಾಗ ವೇದಿಕೆಗೆ ನನಗೆ ಬಂದಾಗ ಏನ್ ಮಾತಾಡ್ಬೇಕಂದ್ರೆ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಜನಸಾಗರವೇ ಎದ್ದು ನಿಂತಿದೆ ಇಲ್ಲಿ. ಗ್ರಾಮ ಪಂಚಾಯತ್ ನೌಕರರು ತಮ್ಮ ಅಳಲನ್ನು ತೋರಿಸಿಕೊಳ್ಳಿಕ್ಕೆ ಅಂತ ಸಾವಿರ ಸಾವಿರ ಗಟ್ಟಲೆ ಜನ ಬಂದು ಇಲ್ಲಿ ಕೂತಿದ್ದೀರಿ. ನಿಮ್ಮ ಎದುರು ಬಂದು ನಿಂತ್ಕೊಳ್ಳಿಕ್ಕೆ ನನಗೆ ಏನು ಮಾತಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಸ್ನೇಹಿತರೆ, ತಾವೆಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ಈ ಶ್ರೇಯೋಭಿವೃದ್ಧಿ ಸಂಘಟನೆಯ ಕರೆಗೆ ಓಗೊಟ್ಟು ಇಲ್ಲಿ ಬಂದಿದ್ದೀರಿ. ಯಾಕಂತ ಹೇಳಿದ್ರೆ ಏನಾದ್ರೊಂದು ನಮ್ಮ ಬದುಕಿಗೆ ಏನಾದ್ರೊಂದು ದಾರಿದೀಪ ಆಗ್ಬೋದು. ಶ್ರೇಯೋಭಿವೃದ್ಧಿ ಸಂಘಟನೆ ನಮ್ಮ ಪರವಾಗಿದೆ. ಏನಾದ್ರೊಂದು ನಮ್ಗೆ ನಮ್ಮ ಬೇಡಿಕೆಯನ್ನು ಈಡೇರಿಸುವಂತ ಏನಾದ್ರೊಂದು ಶಕ್ತಿ ಆಗ್ಬೋದು ಅಂತ ಹೇಳಿ ತಾವೆಲ್ಲ ಬಹಳ ಒಕ್ಕರಣಿಯಿಂದ, ಬಹಳ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಏನು ಪಂಚಾಯತ್ನಲ್ಲಿ ಕೆಲಸ ಮಾಡ್ತಿದ್ರು ಅದೇ ನಿಷ್ಠೆಯಿಂದ ಇಲ್ಲಿ ಬಂದು ಕೂತಿದ್ದೀರಿ, ನಮ್ಮ ಮಾತುಗಳನ್ನು ಆಲಿಸ್ತಾ ಇದ್ದೀರಿ. ಸ್ನೇಹಿತರೆ, ಏನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ ನಮ್ಗೆ. ಅಧಿಕಾರಿ ವರ್ಗದವರ ಹತ್ರ ನಾನು ಕೇಳಿಕೊಳ್ತಿರೋದಿಷ್ಟೇ, ನಮ್ಮ ಸರ್ಕಾರದ ಹತ್ರ ನಾನು ಕೇಳಿಕೊಳ್ತಾ ಇರೋದಿಷ್ಟೇ. ಎಷ್ಟೋ ಜನ ಬಡ ನೌಕರು, ಬಡ ನೌಕರರು ಅಂತ ನಾನು ಹೇಳ್ಕೊಳ್ತಾ ಇಲ್ಲ, ನಾವೆಲ್ಲ ತುಂಬಾ ಶ್ರೀಮಂತ ನೌಕರರು. ಯಾಕೆ ಹೇಳಿ? ಬಡ ನೌಕರರು ವೇತನ ಶ್ರೇಣಿ ಕೊಡದೆ ಕನಿಷ್ಠ ವೇತನದಲ್ಲಿ ದುಡಿತಾ ಇದ್ದು ನಾವು ಹಣದಲ್ಲಿ ಬಡವರಾಗಿರ್ಬೋದು. ಆದ್ರೆ ಗ್ರಾಮೀಣ ಜನರ ಮನೆ ಬಾಗಿಲಿಗೆ ಹೋಗಿ ಕರ್ನಾಟಕ ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಬಡ ಜನರ ಮನೆ ಬಾಗಿಲಿಗೆ ತಲುಪಿಸುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವಲ್ಲ, ಬಡ ಜನರ ಆ ಒಂದು ಆಶೀರ್ವಾದವನ್ನು ಪಡೆದಂತ ಹೃದಯ ಶ್ರೀಮಂತಿಕೊಳ್ಳ ಶ್ರೀಮಂತ ನೌಕರರು ನಾವು. ಸ್ನೇಹಿತರೆ, ಯಾರು ಎದೆಗುಂದೋದು ಬೇಡ. ಯಾಕಂದ್ರೆ ಈ ಸಭೆಯಲ್ಲಿ ನಾವು ಬಂದು ಕೂತಿದ್ದೇವೆ, ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ಸರ್ಕಾರದ ಮನ ಮುಟ್ಟುವಂತೆ, ಮನ ತಟ್ಟುವಂತೆ ನಾವು ಈಗ ಕೂಗಾಡಬೇಕು. ನಾವು ಕೂಗಿ ಹೇಳಬೇಕು, ನಮ್ಮ ನ್ಯಾಯಕ್ಕೆ, ನಮ್ಮ ಬೇಡಿಕೆಗೆ ನ್ಯಾಯ ದೊರಕಿಸಿಕೊಡಿ ಅಂತ ಕೂಗಿ ಹೇಳಬೇಕು. ಮಧ್ಯಾಹ್ನದ ಹೊತ್ತಾಗಿದೆ, ಆದ್ರೂ ಹಸಿವನ್ನು ಲೆಕ್ಕಿಸದೆ ತಾವೆಲ್ಲರೂ ಕೂಡ ಬಹಳ ನಿಷ್ಠೆಯಿಂದ ಬಂದು ಕೂತು ಶ್ರೇಯೋಭಿವೃದ್ಧಿ ಸಂಘದ ಈ ಕಾರ್ಯಕ್ರಮದಲ್ಲಿ ಒಗ್ಗೂಡಿಸಿ ಬೃಹತ್ ಹೋರಾಟವನ್ನು ಮಾಡ್ತಾ ಇದ್ದೇವೆಲ್ಲ. ಎಲ್ಲ ಜೈಕಾರಕ್ಕೆ ಹೋಗ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಲ್ಲಿ ಕೊನೆಯಲ್ಲಿ ಕೂತವರು ಕೂಡ ಹೇಳಬೇಕು, ತಾವೆಲ್ಲ ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳಿಕ್ಕೆ ಅಂತ ಬಂದಿದ್ದೇವೆ, ನಮ್ಮ ಬೇಕೇ ಬೇಕು. ಕನಿಷ್ಠ ವೇತನವನ್ನು ತೊಲಗಿಸಿ ವೇತನ ಶ್ರೇಣಿ ನಿಗದಿಪಡಿಸಿ, ಕನಿಷ್ಠ ವೇತನವನ್ನು ತೊಲಗಿಸಿ, ಕನಿಷ್ಠ ವೇತನವನ್ನು ತೊಲಗಿಸಿ. ಸ್ನೇಹಿತರೆ, ನಾನು ಇನ್ನೊಂದು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಸುಮಾರು 30 ವರ್ಷಗಳಿಂದ ಗ್ರಾಮ ಪಂಚಾಯತ್ ನೌಕರರು ನಾವು ಗ್ರಾಮ ಪಂಚಾಯತ್ನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿ ಈಗ ಅದೆಷ್ಟೋ ಜನ ಇರ್ಬೋದು, ಸುಮಾರು 15 ವರ್ಷ ಸರ್ವಿಸ್ ಆದವರು, ಸುಮಾರು 20 ವರ್ಷ ಸರ್ವಿಸ್ ಆದವರು, ಸುಮಾರು ಇನ್ನೂ ಅಧಿಕ ವರ್ಷ ಸರ್ವಿಸ್ ಆದವರು ಕೂಡ ಈ ಇದೇ ನಮ್ಮ ಈ ಸಭೆಯಲ್ಲಿ ಇರ್ಬೋದು. ಯಾಕೆ ಬಂದಿದ್ದೀರಿ ತಾವೆಲ್ಲ? ಇನ್ನೇನು ಕೆಲವರು ಒಂದೆರಡು ವರ್ಷದಲ್ಲಿ ನಿವೃತ್ತಿ ಅಂಚಿನಲ್ಲಿ ಇರ್ಬೋದು. ಆದ್ರೂ ಗ್ರಾಮ ಪಂಚಾಯತ್ ನೌಕರರಲ್ಲಿ ನಾವು ಅದೆಷ್ಟು ಕಷ್ಟಪಟ್ಟಿದ್ದೇವೆ. ಇದು 10-20 ವರ್ಷಗಳಿಂದ ನಾವು ಪಟ್ಟ ಕಷ್ಟ ನಮ್ಮ ನೌಕರರಾಗಬೇಕು ಆಗಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ತಾವೆಲ್ಲ ಬಂದಿದ್ದೀರಿ. ಹಾಗೆ ನಮ್ಮ ಮಾಡುವಂತಹ ಕೆಲಸ ನೌಕರರಾಗಿ, ಗ್ರಾಮ ಪಂಚಾಯತ್ ನೌಕರರಾಗಿ ಅದೇನು ನಾವು ಪ್ರಾಮಾಣಿಕತೆ ನಿಷ್ಠೆಯಿಂದ ಕೆಲಸ ಮಾಡ್ತಿದ್ದೇವಾ, ಸರ್ಕಾರದನ್ನು ಅರ್ಥೈಸಿಕೊಳ್ಬೇಕು. 1993ರಲ್ಲಿ ಪಂಚಾಯತ್ ರಾಜ್ ಇಲಾಖೆ ಸ್ಥಾಪನೆಯಾಗುವಾಗ 1994ರಲ್ಲಿ ಗ್ರಾಮ ಪಂಚಾಯತ್ ನೌಕರರ ಸಿಬ್ಬಂದಿ ಸ್ವರೂಪ, ವೇತನ ಶ್ರೇಣಿ ಮತ್ತು ಅವರಿಗೆ ನೇಮಕಾತಿ ವಿಧಾನಗಳನ್ನು ನಿರ್ದಿಷ್ಟಪಡಿಸಬೇಕು ಅಂತ ಹೇಳಿ ಆದೇಶ ಆಗಿತ್ತು. ಆದ್ರೆ ಪಂಚಾಯತ್ ನೌಕರರು ಇನ್ನೂ ಕೂಡ ಗ್ರಾಮ ಪಂಚಾಯತ್ಗಳು ಜೀತದಾಳುಗಳಾಗಿ ದುಡಿತಾನೇ ಇದ್ದೇವೆ. 2014ರಲ್ಲಿ ಒಂದು ಆದೇಶ ಬಂದಿತ್ತು, ಗ್ರಾಮ ಪಂಚಾಯತ್ ನೌಕರರನ್ನು ಕನಿಷ್ಠ ವೇತನದಿಂದ ಅವರಿಗೆ ವೇತನ ಶ್ರೇಣಿ ನಿಗದಿಪಡಿಸಬಹುದು ಅಂತ ಆದೇಶ ಬಂದಿತ್ತು. ಆದ್ರೆ ಆದೇಶ ಈವರೆಗೆ ಕೂಡ ಜಾರಿಯಾಗಲಿಲ್ಲ. 2020ರಲ್ಲಿ ಮತ್ತೊಂದು ಆದೇಶ ಹೊರಡಿಸು. ಇದೆಲ್ಲ ಆದೇಶಗಳನ್ನು ಮಾಡಿಸಿರುವಂತದ್ದು ಯಾರು? ನಮ್ಮ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಮನವಿ ಕೊಡ್ತದೆ, ಆದೇಶ ಹೊರಡಿಸ್ತದೆ. ಆದ್ರೆ ಸರಕಾರದ ಮನ ತಟ್ಟಲಿಲ್ಲ, ಸರಕಾರದ ಮನ ಮುಟ್ಟಲಿಲ್ಲ. ಈಗ ನಾವೆಲ್ಲ ಒಕ್ಕರಳಿನಿಂದ ಕೂಗಾಡಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಾವು ನ್ಯಾಯ ಸಿಗುವ ತನಕ ಕೂಡ ಹೋರಾಟ ಮಾಡೋಣ. 2020ರಲ್ಲಿ ಒಂದು ಆದೇಶ ಬರ್ತದೆ, ಅನುಕಂಪದ ಮೇಲೆ ನೌಕರರನ್ನು ನೇಮಿಸಿಕೊಳ್ಳುವಾಗ clerk cum data entry operator, data entry operator ಮತ್ತು ಬಿಲ್ ಕಲೆಕ್ಟರ್ ಇವರನ್ನು ಸಿ ದರ್ಜೆಯ ನೌಕರನಾಗಿ ಪರಿಗಣಿಸಬಹುದು. ಹಾಗೆ ಜವಾನ, ಸ್ವಚ್ಛತೆಗಾರ, ಪಂಪ್ ಆಪರೇಟರ್ ಅಥವಾ ಮೆಕ್ಯಾನಿಕ್ ಇವರನ್ನು ಡಿ ದರ್ಜೆಯ ನೌಕರನಾಗಿ ಪರಿಗಣಿಸಬಹುದು ಅಂತ ಹೇಳಿ ಒಂದು ಆದೇಶ ಬರ್ತದೆ. ಆ ಆದೇಶ ಕೂಡ ಇನ್ನೂ ಆದೇಶವಾಗಿಯೇ ಉಳಿದಿದೆ. ನಾವು ಸುಮ್ಮನೆ ಕೇಳ್ತಾ ಇಲ್ಲ ನಮ್ಗೆ ವೇತನ ಶ್ರೇಣಿ ಕೊಡಿ ಅಂತ. ಈಗಾಗಲೇ ಆದೇಶ ಮಾಡಿದಾರಲ್ಲ, ಆ ಆದೇಶವನ್ನು ಜಾರಿಗೆ ತನ್ನಿ ಅಂತ ಕೇಳ್ತಾ ಇದ್ದೇವೆ.
ನೌಕರರೇ, ಇದೀವಾಗ ಈ ಸಮಯದಲ್ಲಿ ನಾವು ಯಾಕೆ ಇಲ್ಲಿ ಬಂದು ಕೂತಿದ್ದೇವೆ ಅಂತ ಹೇಳಿದ್ರೆ, ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇದೆ. ಈ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಐತೆ, ಈ ಸರ್ಕಾರದ ಮೇಲೆ ನಮ್ಗೆ ವಿಶ್ವಾಸ ಇದೆ. ಈ ಸರ್ಕಾರ ನಮ್ಗೆ ಏನನ್ನೋ ಮಾಡಬಹುದು. ಮಾನ್ಯ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರು ನಮ್ಮ ಕಡೆ ಒಲವು ತೋರಿಸ್ತಾರೆ ಎನ್ನುವಂತ ವಿಶ್ವಾಸದಿಂದ ನಾವಿಲ್ಲಿ ಬಂದು ಸೇರಿದ್ದೇವೆ. ನಮ್ಮ ನ್ಯಾಯಯುತವಾದ ಬೇಡಿಕೆಯನ್ನು ಮಾನ್ಯ ಪ್ರಿಯಾಂಕ ಖರ್ಗೆ ಸರ್ ಅವರು ಈಡೇರಿಸಬೇಕು. ಹಾಗೆ ಸರ್ಕಾರದ ನಮ್ಮ ಕೂಗು ಸರ್ಕಾರಕ್ಕೆ ಕೇಳಿಸ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ನಾವಿಲ್ಲಿ ಬಂದು ಕೂತಿದ್ದೇವೆ. ಆತ್ಮೀಯರೇ, ಯಾರು ಕದಲಬೇಡಿ. ನಮ್ಗೆ ನ್ಯಾಯ ಸಿಗುವ ತನಕ ಸಚಿವರು ನಮ್ಮನ್ನು ಭೇಟಿಯಾಡಿ ನಮ್ಗೆ ನ್ಯಾಯಯುತವಾದಂತಹ ನಮ್ಮ ಬೇಡಿಕೆಗಳನ್ನು ಈಡೇರಿಸ ಎನ್ನುವ ತನಕ ನಮ್ಮ ಹೋರಾಟವನ್ನು ಮುಂದುವರಿಸಬೇಕು. ಹಾಗೆ ನಾವು ಒಂದು ವೇಳೆ ಈ ಹೋರಾಟದಲ್ಲಿ ನಮ್ಗೆ ಏನು ಆಗ್ಲಿಲ್ಲ ಅಂತಾದ್ರೂ ಕೂಡ ನಮ್ಗೆ ಏನು ಚಿಂತೆ ಇಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಆದೇಶದ ಕಾಪಿ ಇದೆ. ನಮ್ಗೆ ಕಾನೂನಾತ್ಮಕವಾಗಿ ಯಾವ ರೀತಿ ಬೇಕಾದ್ರೂ ಹೋದ್ರೂ ಕೂಡ ನಮ್ಗೆ ವೇತನ ಶ್ರೇಣಿಯನ್ನು ಪಡಿಕೊಳ್ಳುವಂತ ಅದೆಷ್ಟೋ ಅವಕಾಶಗಳಿವೆ ನಮ್ಗೆ. ಆದ್ರೆ ನಾವು ಅದಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ಈಗಿನ ಸರ್ಕಾರದ ಮೇಲೆ ನಮ್ಗೆ ಬಲವಾದ ನಂಬಿಕೆ ಇದೆ. ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸ್ತದೆ ಎನ್ನುವಂತಹ ನಂಬಿಕೆಯಿಂದ ನಾವಿಲ್ಲಿ ಬಂದು ಕೂತಿದ್ದೇವೆ. ಆತ್ಮೀಯರೇ, ಈ ನಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ಹೇಳಿ ಆ ದೇವರನ್ನು ಬೇಡಿಕೊಳ್ತಾ ನಾನು ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.